ಎಷ್ಟು ವರ್ಷ ಅಣ್ಣ ಇದಕ್ಕೀಗ?
ಸರ್ ಇದು ಇಪ್ಪತ್ತಾರು. ದಲಿ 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 ಇಪ್ಪತ್ತಾರು ಬೈಕ್ ಸರ್ ಇದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ.
ಇಪ್ಪತ್ತಾರು ವರ್ಷ. ಯಾವಾಗ ಕ್ಯಾಪ್ಚರ್ ಮಾಡಿದ್ದು?
ಬಾ ಈ ಕಡೆ ಬಾ.
ಯಾವ ರೇಂಜು?
ಇದು ನಾಗರೊಳೆ.
ನಾಗರಹೊಳೆ.
ನಾಗರೊಳೆ. ದಲಿ ದಲಿ.
ಫುಲ್ ಎಲ್ಲ ಅಡ್ಜಸ್ಟ್ ಆಗಿದೆ, ಫ್ರೆಂಡ್ಲಿ.
ಹಾಂ ಆಗಿದೆ ಸರ್. ಏನು
ಇಲ್ಲಿ ಯಾರು ಇಲ್ಲಿ ಬೆಸ್ಟ್ ಫ್ರೆಂಡ್ಸು?
ಇದಕ್ಕ ಇದಕ್ಕೆ ಭೀಷ್ಮ ಮತ್ತು ಹರ್ಷ ಅದ್ರ ಜೊತೆಲೇ ಇರುತ್ತೆ.
ಹಾಂ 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 ಹರ್ಷ. ಹಾಂ,
ಹಾಂ ಅದ್ರ ಜೊತೆಲೇ ಇರುತ್ತೆ.
ಈ ಕಾಡಿಗೆ ಬಿಟ್ರೆ ಸಂಜೆನಾ?
ಹಾಂ ಸಂಜೆ ತಗೊಬರ್ತೀನಿ ಒಂದು ನಾಲ್ಕು.
ಇಲ್ಲಿ ಫುಲ್ ದೂರಕ್ಕೆ ಬಿಡ್ತೀರಾ?
ಇಲ್ಲ ಇಲ್ಲ ಇಲ್ಲೇ ಅಕ್ಕಪಕ್ಕ.
ಇಲ್ಲೇ ಓಡಾಡ್ಕೊಂಡಿರುತ್ತೆ.
ಹ್ಞೂ ಓಡಾಡ್ಕೊಂಡಿರುತ್ತೆ.
ಮೇವು
ಮೇವು ಅಲ್ಲಿ ಸೊಪ್ಪು ಸಾಯಂಕಾಲ ಸೊಪ್ಪು ಹಾಕ್ತೀವಿ ಸಂಜೆ.
ಅಲ್ಲೇ ಹಾಕ್ಬಿಡ್ತೀರಾ?
ಹಾಲು ಸೊಪ್ಪು, ಅರಳಿ ಸೊಪ್ಪು. ನಾವು ಎಲ್ಲಿ ಮಲಗ್ತೀವಿ ಆ ಕಡೆ.
ಹಾಂ, ವಾಪಸ್ ಕರೆದ ತಕ್ಷಣ ಬಂದ್ಬಿಡುತ್ತೆ.
ಏಯ್ ಬಾ ಈ ಕಡೆ ಬಾ. ಹ್ಞೂ ನಾನಾದ್ರೂ ಗೊತ್ತೈತೆ ನಾನೇ ಅಂತ. ಅಂದರೆ ಬೇರೆ ಹೋದರೆ ತಿನ್ನೋ ಟೈಮಲ್ಲಿ ಬರ್ಬೋದು. ಅಂದರೆ ಏನು ಹೇಳಿ, ಇದಕ್ಕೆ ಮಸ್ತಿ ಬಂದಿಲ್ಲ ಇನ್ನೂ.
ಮಸ್ತ್ ಮುಗೀತಾ ಏನು ಕತೆ? ಮಸ್ತ್ ಮುಗೀತಾ?
ಮೊದಲು ಬಂದಿತ್ತು.
ಹಾಂ,
ಇದು ಸ್ಟಾರ್ಟಿಂಗ್ ಬಂದಾಗ ಇದನ್ನು ಮದದಲ್ಲೇ ಪಳಗಿಸಿರೋದು ಇದನ್ನ.
ಇದು ಈ ಕ್ರಾಲಲ್ಲಿ ಯಾವ್ದು ಹಾಕಿಲ್ವಾ?
ಹಾಂ ಇದನ್ನು ಮದದಲ್ಲೇ ಪಳಗಿಸಿ. ಇಲ್ಲ ಇಲ್ಲ ಈಗ ಯಾವುದಿಲ್ಲ, ತೆಗೆದಿದ್ದಾರೆ
ಯಾವ ರೇಂಜಲ್ಲಿ ಇದು ಹಿಡಿದಿದ್ದು?
ಸರ್. ಇದು ಕುಟ್ಟ.
ನೀವೇ ಫಸ್ಟ್ ಮಾಡೋದು? ಮೊದಲ ಮಾವುತ ನೀವೇ ಫಸ್ಟು?
ಹಾಂ ಇದು ಮಾವುತ ಇದಕ್ಕೆ.
ನಿಮ್ಮ ಹೆಸರು?
ಹಾಂ ಇದು ಇದು ನನಗೂ ಮೊದಲನೇ ಅನುಭವ ಅಭಿ ಅಂತ.
ಅಭಿ ಅಂತ.
ನನಗೂ ಮೊದಲನೇ ಅನುಭವ ಮತ್ತು ಆನೇನು ಫಸ್ಟ್ ಇದು ಮೊದಲನೇ ಅನುಭವ.
ಹಾಂ, ನಿಮ್ಮ ಫಸ್ಟ್ ಆನೆ, ನಿಮ್ಗೆ ಫಸ್ಟ್ ಇದು ಎಕ್ಸ್ಪೀರಿಯನ್ಸ್.
ನಾನು ಮತ್ತು ಸೋನಿ ಅಂತ ಇದ್ದಾರೆ, ಅವ್ರಿಬ್ಬರು ಇಬ್ಬರು ಸೇರಿ ಮಾಡಿರೋದು.
ನಿಮ್ಮ ಮಾವುತ ಅವ್ರ ಕಾವಲು.
ಹಾಂ ಹಾಂ ದಲಿ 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 ಎಲ್ಲ ಕನ್ನಡದಲ್ಲೇ ಬಾ.
ಇಪ್ಪತ್ತೈದು ವರ್ಷ. ಇಪ್ಪತ್ತೈದು ವರ್ಷ, ಇಪ್ಪತ್ತಾರು ವರ್ಷನಾ?
ಹಾಂ ಇಪ್ಪತ್ತು ಇಪ್ಪತ್ತಾರು ಆಗಿದೆ. ಹಾಂ ಲೈ ಬಾ ಈ ಕಡೆ ಬಾ.
ಫುಲ್ ಕನ್ನಡದಲ್ಲಿ ಟ್ರೈನ್ ಮಾಡ್ಬಿಟ್ಟಿದ್ದೀರಾ.
ಹಾಂ ಕನ್ನಡದಲ್ಲೇ ಆಲ್ಮೋಸ್ಟು ಸರ್.
ಮಾಮೂಲಿ ಅಂತ ಯಾವ ಭಾಷೆ ಹೇಳಿ ಮಾಡೋದು?
ಇದು ಈ ನಮ್ಮ ಆಡಿ ಭಾಷೆ ಇದೆ. ಹಾಂ ಆಡಿ ಭಾಷೆ ಇದೆ ಅಂದರೆ ಎಲ್ಲ ಸಾಮಾನ್ಯವಾಗಿ ಕನ್ನಡದಲ್ಲಿ ಮಾತಾಡೋದಿಲ್ಲ.
ಉರ್ದು ಬೆಸ್ಟಾ? ಹಾಂ ಹಾಂ, ನೀವು ಕನ್ನಡದಲ್ಲಿ ಫುಲ್ ಹೇಳ್ಕೊಟ್ಟಿದ್ದೀರಾ,
ಹಾಂ ಕನ್ನಡ ಅಂದರೆ ಒಂದು ಎಪ್ಪತ್ತು ಪರ್ಸೆಂಟ್ ಕನ್ನಡ. ಹ್ಞೂ ಕನ್ನಡ.
ಫುಲ್ ಕನ್ನಡ ಕಲ್ತಿದೆ.
ಹಾಂ ಬರೀ ಬರೀ.
ಪರವಾಗಿಲ್ಲ ಅಲ್ವಾ ಹಂಗಾರೆ?
ಹ್ಞೂ ಖುಷಿ ಸರ್ ನಮಗೂ. ಅಂದರೆ ಕರ್ನಾಟಕ ಕರ್ನಾಟಕದಲ್ಲಿದ್ದು ಕನ್ನಡ ಕಲಿತ್ರೆ ಒಂದು ಗೌರವ.
Arjuna ಕಲ್ತಿದ್ದು ಚೆನ್ನಾಗಿ ಅಲ್ಲ? Arjuna ಚೆನ್ನಾಗಿ ಕಲ್ತಿತ್ತು, ಈಗ ಅದು ಬಿಟ್ರೆ ಪರವಾಗಿಲ್ಲ.
ಹಾಂ Arjuna ನು ಹಾಂ ಇದು ಹಾಂ ಎಲ್ಲ ನೋಡಿ ಕನ್ನಡದಲ್ಲಿ. ಬಾ ನನ್ನ ಕಡೆ ಬಾ, ಬೈಲಿ ಬಾ ಬೈಲಿ ಬಾ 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 ಸರ್.
ಈಗ ಅದು ಅಭ್ಯಾಸ ಆಗ್ಬಿಟ್ರೆ ಹೇಳ್ಕೊಡೋದು ಕಷ್ಟ ಅಲ್ವಾ? ಈಗ ಅದೇ ಅಭ್ಯಾಸ ಆಗ್ಬಿಟ್ರೆ ಆ ಭಾಷೆ.
ಹಾಂ
ಎಷ್ಟು ತಿಂಗಳಾಯ್ತು ಟ್ರೈನ್ ಅಪ್ ಮಾಡೋಕ್ಕೆ?
ಸರ್ ಇದು ಮೂರು ವರ್ಷ ಆಗಿದೆ ಇವಾಗ. ಅಂದರೆ ಬೇಗ ಆಯ್ತದೆ. ಅಂದರೆ ಎಲ್ಲ ದೇವ್ರ ಆಶೀರ್ವಾದ.
ಹಿಡಿದು ಎರಡು ಸಾವಿರದ ಹದಿನಾಲ್ಕಾ?
ಇಲ್ಲ ಇಲ್ಲ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತರಲ್ಲಿ ಮೂರು ವರ್ಷ.
ಓ, ಇನ್ನೇನು ಮೂ ನಾಲ್ಕು ವರ್ಷ ಆಯಿತು, ಮೂರು ವರ್ಷ, ಮೂರು ವರ್ಷ ಈಗ.
ಹಾಂ ಮೂರು ವರ್ಷ ನಾಲ್ಕು ಹಾಂ ಮೂರು ವರ್ಷ
ಟ್ರೈನಿಂಗ್ ಎಷ್ಟು, ಆರು ತಿಂಗಳು ಕೊಟ್ರಾ?
ಟ್ರೈನಿಂಗು ಒಳಗಡೆ ಒಂದು ಎರಡೂವರೆ ತಿಂಗಳು ಕೊಟ್ಟಿದ್ದೀವಿ.
ಎರಡುವರೆ ತಿಂಗಳು ಕ್ರಾಲಲ್ಲಿ.
ಹಾಂ ಎರಡು ಹಾಂ ಎರಡೂವರೆ ತಿಂಗಳು.
ಹಾಂ, ಕೊಳಗ್ತು ಫುಲ್ಲು.
ಹಾಂ ಪಳಗಿದೆ ಸರ್. ಏನು ಇಲ್ಲ, ಬಂದಾಗಂದ್ರೆ ನಾನೇನು ಮಾಡ್ರೆ ಮಾಡ್ತಿರೋದು ಇದನ್ನ.
ಆಮೇಲೆ ನೀವೇ ಫಸ್ಟ್ ಎತ್ಕೊಂಡಿದ್ದು?
ನಾನು ಮತ್ತೆ ಇನ್ನೊಬ್ಬ ಸೋನಿ ಅಂತಿದ್ದಾರೆ, ಇಬ್ಬರು ಸೇರ್ ಮಾಡ್ತಿದ್ದೀವಿ.
ಹಾಂ, ಮೂರು ವರ್ಷದಿಂದ ನೀವೇ ಇದ್ದೀರಾ.
ನಾನು ಬಂದಾಗಿಂದ ಇಬ್ಬರೇ ಇರೋದು ಸರ್.
ಅಲ್ಲ, ಈ ಕ್ರಾಲ್ ಒಳಗಡೆ ಬಂದಾಗ ನೀವೇನೆ ಪಳಗ್ಸಿದ್ರಿ?
ಹಾಂ ನಾವೇನೆ. ಹಾಂ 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 ಪಳಗಿಸಿದ್ದು ನಾವೇನೆ.
ನೀವೇನೆ ಕ್ರಾಲಲ್ಲಿ? ಫಸ್ಟಿಗೆ ಆ ಭಾಷೆ ಕಲ್ಸಿದ್ರಿ ಅಲ್ವಾ?
ಹಾಂ ಪಳಗಿಸಿ ಅವ ಆವಾಗಲೂ ಸ್ವಲ್ಪ ಸ್ವಲ್ಪ ಹಾಗೆ ಕನ್ನಡನೇ.
ಹಾಂ, ಕಲ್ಸ ಕಲ್ಸ.
ಹಾಂ ಕನ್ನಡನೇ.
ಯಾವ ರೇಂಜ್ ಅಂದಿದ್ದು ನೀವು?
ಇದು ನಾಗರೊಳೆ ಕುಟ್ಟ.
ಓ, ನಾಗರಹೊಳೆ.
ಕುಟ್ಟ. ಹಾಂ
ಏನು ಇದು ಮಾಡಿ ದಾಂಧಲೆ ಮಾಡಿತ್ತಾ?
ಹಾಂ ದಾಂಧಲೆ ಮಾಡಿತ್ತು.
ನಿಮ್ಮ ಮೊದಲ ಸೀಸನ್ ಈಗ? ನೆಕ್ಸ್ಟು ನೆಕ್ಸ್ಟ್ ಮೊದಲ ಸೀಸನ್ನ
ಹಾಂ ಹಾಂ ಮದ ಬರ್ಬೋದು ಸರ್ ನೆಕ್ಸ್ಟ್. ಅಂದರೆ ಇವಾಗ ಸ್ವಲ್ಪ ಹೋಗಿ ಮುಂದೆ ಬ ಹೋಗ್ತಾ ಹೋಗ್ತಾ ಬರುತ್ತೆ ಸರ್.
ಎಷ್ಟು ಒಂದು ಇನ್ನೂರು ಕೆ ಜಿ ತಿನ್ನುತ್ತೆ ಡೈಲಿ
ತಿನ್ನುತ್ತೆ. ದಲಿ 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 ಸೊಪ್ಪು ಹಾಕ್ತೀವಿ.
ಸ್ನ್ಯಾಕ್ಸ್ ಇದು ಬರೀ.
ಹಾಂ ಸ್ನ್ಯಾಕ್ಸ್ ಇದು ಕ್ಯಾಂಪ್ಗೆ ಅಭ್ಯಾಸ ಆಗಲಿ ಆನೆ.
ಇಲ್ಲಿ ಇದು ಕೊಡ್ತಾರೆ ರಾಗಿ ಮುದ್ದೆ ಬೆಳಗ್ಗೆ ಹೊತ್ತು.
ಮತ್ತು ಜ ಗೆಸ್ಟ್. ಹಾಂ ರಾಗಿ ಮುದ್ದೆ ಬೆಳಿಗ್ಗೆ ಕೊಡ್ತೀವಿ ಒಂಬತ್ತು ಒಂಬತ್ತು ಗಂಟೆ ಒಂಬತ್ತುವರೆಗೆ ರಾಗಿ ಮುದ್ದೆ.
ಎರಡು ಟೈಮ್ ಸ್ನಾನ.
ಹಾಂ ಎರಡು ಟೈಮ್ ಸ್ನಾನ. ಸಾಯಂಕಾಲ ಮತ್ತೆ ಬರುವಾಗ ಮಾಡಿಸ್ತೀವಿ ನಾಲ್ಕು ಗಂಟೆಗೆ.
ಓ, ಬೆಳಗ್ಗೆ ಒಂದು ಸಂಜೆ ಒಂದು.
ಹಾಂ ನಾಲ್ಕು ಗಂಟೆಗೆ.
ಮತ್ತು ಸಂಜೆ ಒಂದು ಒಂದ್ಸತಿ ಇದೆ ಅಲ್ವಾ ಎಂಟರ ಸಂಜೆ ಎಷ್ಟೊತ್ತು?
ಹಾಂ ಸಂಜೆ ಇದೆ, ಸಂಜೆ ಇದೆ. ಗೆಸ್ಟ್ಗಳು ಗೆಸ್ಟ್ಗಳು ಬರ್ತಾವಲ್ಲ, ನಾಲ್ಕು ಗಂಟೆಗೆ ಬರ್ತಾರೆ.
ಹಾಂ.
ನಾಲ್ಕು ಗಂಟೆಯಿಂದ ಐದುವರೆ ಐದು ಮುಕ್ಕಾಲು ತನಕ ಆನೆ ಇರುತ್ತೆ ಇಲ್ಲಿ. ಆಮೇಲೆ ಮತ್ತೆ ವಾಪಸ್ ನಮ್ಮ ಹತ್ರ ಆ ಕಡೆ.